ತುಮಕೂರಿನ ನಗರ ಭಾಗದಲ್ಲಿ ಖಾಸಗಿ ಶಾಲೆಗಳಿಗಿಂತ ಅತಿ ಹೆಚ್ಚಿನ ಸುಮಾರು ಐನೂರಕ್ಕೂ ಅಧಿಕ ದಾಖಲಾತಿ ಹೊಂದಿರುವ ಸರ್ಕಾರಿ ಹಿರಿಯ ಮಾದರಿ ಪಾಠಶಾಲೆ ಯಾವುದು ಗೊತ್ತಾ? ಅಂತಹ ಸರ್ಕಾರಿ ಶಾಲೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ನೀಡಿರುವುದಾದರೂ ಯಾಕೆ ಗೊತ್ತಾ? ಆ ಶಾಲೆಗೆ ಐನೂರಕ್ಕೂ ಅಧಿಕ ದಾಖಲಾತಿಯಾಗಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಸಹಕರಿಸಿದವರು ಯಾರು? ಇದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಲೋಗೋವನ್ನು ಅನಾವರಣಗೊಳಿಸಿ ಸಿದ್ದರಾಮಯ್ಯ ಅವರು ಉನ್ನತೀಕರಿಸಿದಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಪ್ಪೇಗಾಲ ಮತ್ತು ಕೆಪಿಎಸ್ ಸಿದ್ದರಾಮನಹುಂಡಿಯ ಶಾಲೆಗೆ ಹತ್ತು ಲಕ್ಷ ರುಗಳ ದೇಣಿಗೆ ನೀಡುವ ಮೂಲಕ ಯೋಜನೆಯನ್ನ ಉದ್ಘಾಟಿಸಿದ್ರು. ಇದನ್ನು ಈಗ ಯಾಕೆ ಇಲ್ಲಿ ಪ್ರಸ್ತಾವನೆ ಮಾಡ್ತಾ ಇದ್ದೀವಿ ಅನ್ಕೊಂಡ್ರಾ? ಹೌದು, ನಮ್ಮ ತುಮಕೂರು ಜಿಲ್ಲೆಯ ಎರಡು ಶಾಲೆಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಪ್ರಶಸ್ತಿ ಸಿಕ್ಕಿದೆ. ಅದರಲ್ಲೂ ತುಮಕೂರು ನಗರ ಭಾಗದ ಶಿರಾಗೇಟ್ ಬಳಿ ಇರುವ ಉತ್ತರ ಬಡಾವಣೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಅದೇ ವೇದಿಕೆಯಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಪ್ರಶಸ್ತಿ ಪಡೆದ ತುಮಕೂರು ನಗರದ ಪ್ರಥಮ ಸರ್ಕಾರಿ ಶಾಲೆ ಎಂದು ಎಲ್ಲರಿಗೂ ಖುಷಿ ತಂದಿದೆ. ತುಮಕೂರು ನಗರದಲ್ಲಿರುವ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿನ ಉತ್ತರ ಬಡಾವಣೆಯ ಸರ್ಕಾರಿ ಹಿರಿಯ ಮಾದರಿ ಪಾಠಶಾಲೆ ರಾಜ್ಯಾದ್ಯಂತ ಇರುವ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಮಾದರಿ ಅಂದ್ರೆ ತಪ್ಪಾಗಲಾರದು. ಈ ಶಾಲೆಗೆ ಈ ಪ್ರಶಸ್ತಿ ಸಿಗಬೇಕಾದ್ರೆ ಮುಖ್ಯ ಕಾರಣ ತುಮಕೂರು ಮಹಾನಗರ ಪಾಲಿಕೆಯ ಎರಡನೇ ವಾರ್ಡ್ನ ನಿಕಟಪೂರ್ವ ಸದಸ್ಯ ಎಸ್ ಮಂಜುನಾಥ್ ಹಾಗೂ ನಗರದ ಶಾಸಕ ಜಿಬಿ ಜ್ಯೋತಿ ಗಣೇಶ್. ಹೌದು, ಸುಮಾರು ವರ್ಷಗಳ ಹಿಂದೆ ಈ ಶಾಲೆ ಯಾವುದೇ ಕೆಲಸ ಕಾರ್ಯಕ್ಕೂ ಬಾರದಂತಹ ಪರಿಸ್ಥಿತಿಗೆ ತಲುಪಿತ್ತು. ಮಳೆ ಬಂದ್ರೆ ಸೋರುವ ಹಳೆಯ ಕಾಲದ ಭೂತ ಬಂಗಲೆಯಾಗಿ ಪರಿಣಮಿಸಿದ್ದು,
ಶಾಲೆಯಲ್ಲಿ ಓದ್ತಿದ್ದೆ. ಓದ್ತಿದ್ದಾಗ ನಮಗೆ ಅವತ್ತಿನ ರೂಮಿನ ಪರಿಸ್ಥಿತಿನೇ ಇರಲಿಲ್ಲ. ಮರದಡೆ ಬೋರ್ಡ್ ಇಟ್ಕೊಂಡು ಓದಿದ್ವಿ. ಆದರೂ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ಇಲ್ಲಿ ಬಂದು ನೋಡಿದಾಗ ಇನ್ನೂ ಅದೇ ಪರಿಸ್ಥಿತಿಯಲ್ಲಿ ಇತ್ತು. ಗುಂಡಿ ಗುದ್ರದ ಗುಂಡಿ ಗುದ್ರ ನೀರು ಎಲ್ಲ ನಿಂತ್ಕೊಂಬಿಡೋದು, ಮೂಲಭೂತ ಸೌಕರ್ಯಗಳಿರಲಿಲ್ಲ. ಶಾಲೆ ಅಂದರೆ ಶಾಲೆಯ ರೀ ಶಾಲೆಗೆ ಇರಬೇಕಾದಂಥ ವ್ಯ ಸೌಕರ್ಯಗಳು ಇರಲಿಲ್ಲ. ಅದನ್ನು ನಾವು ಎಚ್ಚೆತ್ಕೊಂಡು ಇದನ್ನೆಲ್ಲ ಮುಂದುವರಿಸ್ತೀವಿ.
ಅಚ್ಚುಕಟ್ಟಾಗಿ ಮಾಡಲು ನಮ್ಮ ಎಸ್ ಡಿ ಎಮ್ ಸಿ ಸಭೆ ಇರ್ಬೋದು, ಟೀಚರ್ ಸಭೆ ಇರ್ಬೋದು, ಮತ್ತು ಬಿಸಿ ಊಟದ ವ್ಯವಸ್ಥೆ ಇರ್ಬೋದು, ಇದೆಲ್ಲವನ್ನು ಚಾಚೂ ತಪ್ಪದೆ ತಿಂಗಳ ಮೀಟಿಂಗ್ಗಳನ್ನು ಮಾಡ್ತಾ ಇದನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ನಮ್ಮ ಮುಖ್ಯೋಪಾಧ್ಯಾಯರು ಸಹಿತ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರ ಮತ್ತು ನಮ್ಮ ಶಾಲೆಯ ಎಸ್ ಡಿ ಎಮ್ ಸಿಯ ಸಂಘ, ಹಳೆ ವಿದ್ಯಾರ್ಥಿಗಳ ಸಂಘ, ಶಿಕ್ಷಕರ ಸಹಭಾಗಿತ್ವದಲ್ಲಿ ಈ ಒಂದು ಶಾಲೆ ತುಮಕೂರಿನಲ್ಲಿ ಅತಿ ಅತ್ಯುನ್ನತ ಸರ್ಕಾರಿ ಶಾಲೆಯಾಗಿ ಹೊಮ್ತಾ ಇರೋದಕ್ಕೆ ಈ ದಿನ ಬಂದಿರತಕ್ಕಂಥ ಒಂದು ಪ್ರಶಸ್ತಿ ಕಾರಣ ಆಗಿದೆ. ಇದಕ್ಕೆ ನಾನು ಎಲ್ಲರಿಗೂ ಅಭಿನಂದಿಸ್ತೇನೆ. ಹಾಗೆ ನಮಗೂ ಸಹಿತ ಈ ಪ್ರಶಸ್ತಿಯನ್ನು ನೀಡಿ ಜವಾಬ್ದಾರಿಯನ್ನು ಜಾಸ್ತಿ ಮಾಡಿದ್ದಾರೆ. ಈ ಜವಾಬ್ದಾರಿಯನ್ನು ನಾವು ಇದೇ ಥರ ಮುಂದುವರಿಸ್ಕೊಂಡು ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯನ್ನು ಅತ್ಯುನ್ನತ ಮಟ್ಟಕ್ಕೆ ತಗೊಂಡೋಗ್ತೀವಿ.
ಮತ್ತು ನಮಗೆ ನಿಕಟಪೂರ್ವ ಒಂದು ಮಹಾನಗರ ಪಾಲಿಕೆ ಸದಸ್ಯರಂತ ಶ್ರೀಯುತ ಮಂಜುನಾಥ್ ಸರ್ ಅವರು ಇರ್ಬೋದು. ಹೀಗೆ ಅವ್ರದ್ದೇ ಆದಂಥ ಒಂದು ಸಮಾನ ಮನಸ್ಕರ ಒಂದು ಟೀಮ್ ಕಟ್ಕೊಂಡು ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ.
ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ಇಂಗ್ಲೀಷ್ ಮೀಡಿಯಂ ಶಾಲೆ ಅಂತಂದೇಳಿ ಪ್ರಸ್ತಾವನೆ ಬಂತು. ಆ ಸಂದರ್ಭದಲ್ಲಿ ಇಂಗ್ಲೀಷ್ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ಪೂರಕವಾದ ಸಂದರ್ಭದಲ್ಲಿ ಈ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಸಂಘ ಒಂದು ನೋಂದಾಯಿತ ಒಂದು ಸಂಘ ಇತ್ತು. ಆ ಸಂಘದ ವತಿಯಿಂದ ಸಹಕಾರದೊಂದಿಗೆ ಶಾಲೆಯ ಪ್ರಾಂಗಣ ಆಗಿರ್ಬೋದು, ಶಾಲೆಯ ಕೊಠಡಿಗಳಾಗಿರ್ಬೋದು, ಹಾಗೂ ಶೌಚಾಲಯಗಳಾಗಿರ್ಬೋದು, ಹಾಗೂ ಊಟದ ಕೊಠಡಿಗಳಾಗಿರ್ಬೋದು, ಈ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯ ಸರ್ವಾಂಗಿಕ ಸವ ಅಭಿವೃದ್ಧಿಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದವರು ಹಾಗೂ ಮಾಜಿ ಕಾರ್ಪೊರೇಟರ್ದಂಥ ಮಂಜುನಾಥ್ರವರು ಸಹ ಇದಕ್ಕೆ ಬಹಳ ಅಭಿವೃದ್ಧಿಯ ಏನು ಹಗಲಿರುಳು ಶ್ರಮಿಸಿ ಇವು ಎಲ್ಲ ರೀತಿಯಲ್ಲೂ ಹಿಂದೆ ಇದ್ದಂತಹ ಎಲ್ಲ ಶಿಥಿಲಾವಸ್ಥೆಯಲ್ಲಿದ್ದಂಥ ಕೊಠಡಿಗಳು ಹಾಗೂ ಮತ್ತು ಪ್ರಾಂಗಣವನ್ನು ಸಹ ಈ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ತನ್ನ ಎಲ್ಲ ತನು ಮನ ಧನವನ್ನು ವ್ಯಯಿಸಿ ಅಭಿವೃದ್ಧಿಗೆ ಕಾರಣಭೂತರಾದರು.
ದಾನಿಗಳು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಸಹಾಯ ಮಾಡಿದಲ್ಲಿ ನಮ್ಮ ರಾಜ್ಯದ ಗ್ರಾಮೀಣ ವಿದ್ಯಾರ್ಥಿಗಳ ಭವಿಷ್ಯವನ್ನ ಉಜ್ವಲಗೊಳಿಸಬಹುದಾಗಿದೆ. ಅದೇ ರೀತಿ ಶಿಕ್ಷಕರು ನಮ್ಮ ಶಾಲೆಗೆ ಒಂದು ತಿಂಗಳ ಸಂಬಳವನ್ನ ದಾನವಾಗಿ ನೀಡಿದಲ್ಲಿ ಇತರರು ಪ್ರೇರೇಪಣೆಗೊಂಡು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬಹುದು.
ಪಾಲಕರು ವಾರದಲ್ಲಿ ಆರು ದಿನವೂ ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿದ್ರೆ ಅವರು ನಿಮ್ಮನ್ನು ಮತ್ತು ನಮ್ಮ ರಾಜ್ಯವನ್ನು ಕಾಪಾಡ್ತಾರೆ ಮತ್ತು ಈ ಶಾಲೆಯ ಸಂಪೂರ್ಣ ಅಭಿವೃದ್ಧಿಗಾಗಿ ತುಮಕೂರಿನ ಶಾಸಕ ಜ್ಯೋತಿ ಗಣೇಶ್ ಅವರೂ ಸಹ ಸಹಕಾರವನ್ನ ನೀಡಿದ್ದಾರೆ ಎಂದು ಈ ಶಾಲೆಗೆ ಪ್ರಶಸ್ತಿ ಬರಬೇಕಾದ್ರೆ ಮುಖ್ಯ ಕಾರಣೀಕರ್ತರಾಗಿ ತುಮಕೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯ ಎಸ್ ಮಂಜುನಾಥ್ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಎಸ್ ಮಂಜುನಾಥ್ ಅಂತ ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯ. ಈ ಶಾಲೆ ನಮ್ಮ ಶಾಸಕರ ಶಾಲೆಯೂ ಹೌದು. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಮಹಾನಗರ ಪಾಲಿಕೆ ಸದಸ್ಯನಾದೆ. ಆವಾಗ ನಾನು ನನ್ನ ಸ್ನೇಹಿತರು ಎಲ್ಲ ಕೂಡಿದಾಗ ನಾವು ಈ ಸಮಾಜಕ್ಕೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ ನಾವು ನಮ್ಮ ಸ್ನೇಹಿತರು, ನಮ್ಮ ರೇವಣ್ಣವರು ಸಿ ಒ ಆಗಿದ್ದಾರೆ, K S officer, C ನಾವು ಓದಿದ ಶಾಲೆಗೆ ನಾವೇನಾದ್ರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವೆಲ್ಲ ಒಂದೇ ಸಮಾನ ಮನಸ್ಕರರು ತೀರ್ಮಾನ ತಗೊಂಡು ಈ ಒಂದು ಪ್ರಾಂಗಣಕ್ಕೆ ನಮ್ಮ ರೇವಣ್ಣವರೇ ನಾಲ್ಕೂವರೆ ಲಕ್ಷ ಕೊಟ್ಟು ಪ್ರಾಂಗಣವನ್ನು ರೆಡಿ ಮಾಡಿದ್ರು. ನೆಕ್ಸ್ಟು ಇದೀಗ ನಮ್ಮ ಶಾಲೆಗೆ ಮೊದಲು ನಾನು ಬಂದಾಗ ಇನ್ನೂರ ಮೂವತ್ತೊಂದಿತ್ತು ಸ್ಟ್ರೆಂತು. ಇದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿ ಇವತ್ತಿಗೆ ಐನೂರ ಮೂವತ್ತೊಂದಾಗಿದೆ. ಅದಕ್ಕೆ ತುಂಬ ಸಂತೋಷ. ಇದಕ್ಕೆ ಸಹಕರಿಸಿದ ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳ ಸಂಘ, ನಾನು ಇಲ್ಲೇ ಓದಿದ ವಿದ್ಯಾರ್ಥಿ ಆಗಿರೋದ್ರಿಂದ ಹಳೆ ವಿದ್ಯಾರ್ಥಿಗಳ ಸಂಘದ ಮೆಂಬರು ಅದೇ. ನಾವು ಎಲ್ಲ ಸಹ ವಿದ್ಯಾ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಈ ಹೊಸದಾಗಿ ನಾವೇ ಮೂರು ರೂಮ್ಗಳನ್ನು ನವೀಕರಣಗೊಳಿಸ್ತೀವಿ. ಅದರಲ್ಲಿ ಇವತ್ತು U K G, L K G ನಡೀತಾ ಇದೆ. ಒಂದು ನರ ಒಂದು ಅಂಗನವಾಡಿ ಸಹ ಇದೇ ಪ್ರಾಂಗಣದಲ್ಲಿ ಆಗಿದೆ. ಇದಕ್ಕೆ ಹೆಚ್ಚಿನದಾಗಿ ಸಹಕರಿಸಿದವರು ಹಳೆ ವಿದ್ಯಾರ್ಥಿಗಳು ಹಾಗೂ ಎಸ್ ಡಿ ಎಮ್ ಸಿ, ಹೊಸ ಎಸ್ ಡಿ ಎಮ್ ಸಿಯನ್ನು ನಿರ್ಮಾಣ ಮಾಡಿದ್ವಿ. ಆ ಎಸ್ ಡಿ ಎಮ್ ಸಿ ಬಲಾಢ್ಯವಾಯಿತು. ಎಸ್ ಡಿ ಎಮ್ ಸಿ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘ ಸಮನ್ವಯದ ಹಿತದಿಂದ ತಗೊಂಡು ಇವತ್ತು ಈ ಮಟ್ಟಕ್ಕಾಗಿದೆ. ಇವತ್ತು ನಮ್ಮ ಶಾಸಕರು ಸಹ ನಮಗೆ ನಾಲ್ಕು ಹೊಸ ಕೊಠಡಿಗಳನ್ನು ನಿರ್ಮಾಣಗೊಳಿಸಿದ್ದಾರೆ. ಈಗ ಇದ್ರ ಸುತ್ತಲೂ ಗಿಡಗಳನ್ನು ನೆಟ್ಟಿದ್ದೀವಿ, ವಾ ವಾತಾವರಣವನ್ನು ಚೆನ್ನಾಗಿ ತಿಳಿಗೊಳಿಸಿದ್ದೀವಿ.
ಯಾವ ಖಾಸಗಿ ಶಾಲೆ
ಯಾವ ಖಾಸಗಿ ಶಾಲೆಗೂ ಸಹ ಕಮ್ಮಿ ಇಲ್ಲದಂತೆ ಪ್ರತಿ ವರ್ಷವೂ ವಾರ್ಷಿಕೋತ್ಸವವನ್ನು ಸಹ ನಾವು ಯಾರಿಗೂ ಕಮ್ಮಿ ಇಲ್ಲದಂತೆ ನಡೆಸ್ಕೊಂಡು ಬಂದ ಬರ್ತಾ ಇರೋದ್ರಿಂದ ಇದೇ ವೇದಿಕೆ ಮೇಲೆ ನಾವು ನೆ ಪ್ರತಿಯೊಂದು ಸಾಂಸ್ಕೃ ಸರ್ಕಾರಿ ದಿನಗಳ ಹಬ್ಬದ ದಿನಗಳಲ್ಲಿ ಇದೇ ಪ್ರಾಂಗಣದಲ್ಲಿ ಯಾ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲದಂತೆ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾಯಿದ್ದೀವಿ.
ಇದೇ ಇದೇ ವೇದಿಕೆ ಮೇಲೆ. ಹ್ಞೂ ಹ್ಞೂ
ಅದೇ.
ಇನ್ನು ಶಾಸಕರ ಕಡೆಯಿಂದ ಕಾಂ.
ಸುಮಾರು ಆರು ವರ್ಷಗಳಿಂದ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸುತ್ತಿರುವ ಶಿವಸ್ವಾಮಿ ಡಿಎಸ್ ಶಾಲೆಯ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಮುಖ್ಯವಾಗಿ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಮಂಜುನಾಥ್ ಎಸ್ ನಿಕಟಪೂರ್ವ ಸದಸ್ಯರು ಇವರ ಬೆಂಬಲ ಸಾಕಷ್ಟಿದೆ. ಈ ರೀತಿಯಾಗಿ ಸಹಾಯ ಹಸ್ತ ಚಾಚಿದವರಿಗೆ ಸರ್ಕಾರ ಗುರುತಿಸಿ ಸನ್ಮಾನ ಗುರುತಿಸುತ್ತಿರುವುದು ಒಳ್ಳೆಯ ಕೆಲಸ. ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಅಂತ ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಶಿವಸ್ವಾಮಿ ಡಿ ಎಸ್ ಅಂತೇಳಿ. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತರ ಬಡಾವಣೆ ಶಾಲೆಯಲ್ಲಿ ಪದವೀಧರ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಶಾಲೆಗೆ ಈ ವರ್ಷ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಒಂದು ಹಿನ್ನೆಲೆ ಶೀರ್ಷಿಕೆಯಡಿನಲ್ಲಿ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಮ್ಮ ಶಾಲೆಯನ್ನು ಗುರುತಿಸಿ ಅದಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಮೊನ್ನೆ ನಡೆದಂಥ ಬೆಳಗಾವಿ ಸುವರ್ಣಸೌಧದಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಹೊಸ ಲಾಂಛನವನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದಾನಿಗಳನ್ನು ಗುರುತಿಸಿ ಈ ರೀತಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಪ್ರೋತ್ಸಾಹ ಮಾಡೋದ್ರ ಮುಖಾಂತರ ಅವ್ರನ್ನ ಬೆನ್ತಟ್ಟತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಶಾಲೆಗಳು ಈ ರೀತಿ ಮುನ್ನಡೆಗೆ ಬಂದಿರತಕ್ಕಂಥ ಗಮನಿಸಿದ್ದೀರ. ಅದರಲ್ಲಿ ನಮ್ಮ ತುಮಕೂರು ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿರ್ಬೋದು, ಸಾಕಷ್ಟು ಅಭಿವೃದ್ಧಿಯನ್ನು ಹಳೆ ವಿದ್ಯಾರ್ಥಿ ಸಂಘ ಇರ್ಬೋದು, ದಾನಿಗಳಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಶಾಲೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯನ್ನು ಗುರುತಿಸಿರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಆ ಒಂದು ವಿಚಾರಕ್ಕೋಸ್ಕರ ನಾನು ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರವನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲಾ ಎಸ್ ಡಿ ಎಮ್ ಸಿ ಸದಸ್ಯರಿರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು, ಎಲ್ಲರೂ ಸಹ ಸೇರಿ ಹೆಮ್ಮೆಯನ್ನು ಪಟ್ಟು ನಾವು ಮಾನ್ಯ ಶಿಕ್ಷಣ ಸಚಿವರಿಗೆ ಒಂದು ಅಭಿನಂದನಾ ಪತ್ರವನ್ನು ಸಹ ಬರೆದು ಕಳಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಇನ್ನೂ ಸಹ ಅನೇಕ ಶಾಲೆಗಳು ಇದನ್ನು ಅನುಸರಿಸಿ ಮುಂದೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತವೆ ಅಂತಕ್ಕಂಥ ದೃಷ್ಟಿನಲ್ಲಿ ನಾವು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಹೇಳಬೇಕು ಅಂತಂದರೆ ಈ ಒಂದು ಶಾಲೆಗೆ ನಾನು ಬಂದು ಸುಮಾರು ಆರು ವರ್ಷಗಳು ಆಯಿತು. ಇಲ್ಲಿ ಇದ್ದಂಥ ಹಳೆ ವಿದ್ಯಾರ್ಥಿ ಸಂಘದ ನೋಂದಾಯಿತ ಹಳೆ ವಿದ್ಯಾರ್ಥಿ ಸಂಘ ಇತ್ತು, ಹಾಗೆ ಕ್ರಿಯಾಶೀಲ ಎಸ್ ಡಿ ಎಮ್ ಸಿ ಸಹ ಇದೆ. ಮತ್ತು ನಮಗೆ ನಿಕಟಪೂರ್ವ ಒಂದು ಮಹಾನಗರ ಪಾಲಿಕೆ ಸದಸ್ಯ ಅಂತ ಶ್ರೀಯುತ ಮಂಜುನಾಥ್ ಸರ್ ಅವರು ಇರ್ಬೋದು. ಹೀಗೆ ಅವ್ರದ್ದೇ ಆದಂಥ ಒಂದು ಸಮಾನ ಮನಸ್ಕರ ಒಂದು ಟೀಮ್ ಕಟ್ಕೊಂಡು ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ಶಾಲೆಯ ಮೂಲಭೂತ ಸೌಕರ್ಯಗಳಿರ್ಬೋದು, ಶಾಲೆ ಮೈದಾನವನ್ನು ಸಮತಟ್ಟು ಮಾಡಿರ್ಬೋದು, ಆಟದ ಅಂಗಣಗಳನ್ನು ಮಾಡಿರ್ಬೋದು, ಮತ್ತು ಹಳೆ ಕೊಠ ಕೊಠಡಿಗಳನ್ನು ನವೀಕರಣ ಮಾಡಿರೋದಿರ್ಬೋದು, ಶಾಲೆಗೆ ಮೂಲಭೂತ ಸೌಕರ್ಯಗಳಂಥ ಶೌಚಾಲಯ ಇರ್ಬೋದು, ಮತ್ತು ತಾವು ಏನು ನೋಡ್ತಾ ಇದ್ದೀರ ಈ ಶಾಲೆಯಲ್ಲಿ ಪ್ರಾರ್ಥನಾ ಸಭಾಂಗಣ ನೆಲಹಾಸಿರ್ಬೋದು, ಗಿಡ ಮರಗಳಿರ್ಬೋದು, ಪ್ಲಾಟ್ಫಾರಮ್ ಇರ್ಬೋದು, ಹಾಗೆ ಸುಸಜ್ಜಿತವಾದಂಥ ಕೊಠಡಿಗಳಿಗೆ ಟೈಲ್ಸ್ ಹಾಕ್ಸಿರ್ಬೋದು, ಕುಡಿಯೋ ನೀರು, ಸೈಕಲ್ ಸ್ಟ್ಯಾಂಡು, ಹೀಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಈ ಶಾಲೆ ಮಾಡಿದೆ. ಇದ್ರ ಜೊತೆ ಜೊತೆಯಾಗಿ ಶಾಲೆಯಲ್ಲಿ ಇರ್ತಕ್ಕಂಥ ಮೂಲ.
ಯಾವ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲದಂತೆ ಈ ಶಾಲೆಯ ಅಭಿವೃದ್ಧಿಗೆ ಹಳೆಯ ವಿದ್ಯಾರ್ಥಿ ಸಂಘ ಮತ್ತು ಇಲ್ಲಿನ ನಿಕಟಪೂರ್ವ ಸದಸ್ಯ ಎಸ್ ಮಂಜುನಾಥ್ ಅವರ ಸೇವೆ ಅಗ್ರಗಣ್ಯ. ಎಸ್ಡಿಎಂಸಿ ಸದಸ್ಯನಾಗಿ ನನಗೂ ಕೂಡ ಹೆಮ್ಮೆ ಇದೆ. ಈ ಶಾಲೆಯಲ್ಲಿ ಸೈಕಲ್ ಸ್ಟ್ಯಾಂಡ್ ಇದೆ, ಪ್ರಯೋಗಾಲಯ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಇಪ್ಪತ್ನಾಲ್ಕು ನಲ್ಲಿಗಳನ್ನ ಅಳವಡಿಸಲಾಗಿದೆ. ಶಾಲೆಯ ಸುತ್ತಲೂ ಅಚ್ಚುಕಟ್ಟಾದ ಕಾಂಪೌಂಡ್ ಇದೆ, ನೂರ ಇಪ್ಪತ್ತು ಜಾತಿಯ ಗಿಡಗಳನ್ನ ನೆಟ್ಟಿದ್ದೇವೆ. ಒಟ್ನಲ್ಲಿ ತುಮಕೂರು ಯೂನಿವರ್ಸಿಟಿಗೆ ಎಂಟ್ರಿ ಆದಂತೆ ಭಾಸ ಆಗುತ್ತೆ ಅಂತ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಪ್ರಸನ್ನಕುಮಾರ್ ತಿಳಿಸಿದ್ದಾರೆ.
ಪೋಷಕರು ಮತ್ತು ಹಳೆ ವಿದ್ಯಾರ್ಥಿ ಸಂಘದವರು ಸೇರಿ ಈ ಏನು ತರಗತಿಗಳನ್ನು ನಡೆಸ್ತಾ ಇದ್ದೇವೆ, ಆ ತರಗತಿಗಳಿಗೆ ಟೀಚರ್ಸ್ನ ನಾವೇನೇ ಅಪಾಯಿಂಟ್ ಮಾಡಿಕೊಂಡು, ಆಯಾಗಳನ್ನ ಅಪಾಯಿಂಟ್ ಮಾಡಿಕೊಂಡು ಮಕ್ಕಳಿಗೆ ಶೈಕ್ಷಣಿಕ ಅಬ್ ಇದನ್ನು ಕೊಡ್ತಾ ಬಂದಿದ್ದೀವಿ. ನಾವು ಅಷ್ಟೂ ಜನಕ್ಕೆ ನಾವೇ ಸ್ಯಾಲ್ರಿಯನ್ನು ಸಹಿತ ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ಫಿಸಿಕಲ್ ಏನಿದೆ ಅದೆಲ್ಲ ಅಭಿವೃದ್ಧಿಗೆ ನಮ್ಮ ನಗರದ ಕಾರ್ಯಶೀಲ ಶಾಸಕರು ಜ್ಯೋತಿ ಗಣೇಶ್ ಅವರ ಕೊಡುಗೆನೂ ಅಪಾರವಾಗಿದೆ. ಅವರು ಈ ಒಂದು ಶಾಲೆಯ ಕಾಂಪೌಂಡ್ ವ್ಯವಸ್ಥೆಗೋಸ್ಕರ ತಮ್ಮ ಅನುದಾನವನ್ನು ಕೊಟ್ಟಿದ್ದಾರೆ. ಹಾಗೆ ನನ್ನ ಹಿಂದೆ ಕಾಣ್ತಾ ಇರ್ತಕ್ಕಂಥ ನಾಲ್ಕು ಶಾಲಾ ಕೊಠಡಿಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಈ ಏನು ಶಾಸಕರ ಒಂದು ಶಾಲೆ ಹಿರಿಯ ಮಾದರಿ ಪಾಠಶಾಲೆ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ಈ ದಿನ ಏನು ನಮಗೆ ಸಿಕ್ಕಿದೆ, ಈ ಒಂದು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಏನು ನಮಗೆ ಪ್ರಶಸ್ತಿ ಬಂದಿದೆ, ಅದಕ್ಕೆ ನಮ್ಮ ಶಾಸಕರು ಸಹಿತ ಹೊಣೆಗಾರರು ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದೇ ರೀತಿ ನೀವು ನೋಡ್ಕೊಳ್ತಾ ಬನ್ನಿ, ನಾವೊಂದು ಪ್ರಯೋಗಾಲಯವನ್ನು ಮಾಡಿದ್ದೇವೆ, ಒಂದು ಸ್ಪೋರ್ಟ್ಸ್ ರೂಮನ್ನು ಮಾಡಿದ್ದೇವೆ. ಹಾಗೆ ನಮ್ಮ ಶಾಲೆಯ ಆವರಣದಲ್ಲಿ ಎಲ್ಲ ಶ ಸ್ಪೋರ್ಟ್ಸ್ ಅಂಕಣಗಳನ್ನು ಮಾಡಿದ್ದೇವೆ, ನಾವು ಸೈಕಲ್ ಸ್ಟ್ಯಾಂಡ್ ಮಾಡಿದ್ದೇವೆ. ಮತ್ತು ನಮ್ಮ ಕೈ ತೊಳೆಯುವ ಘಟಕ ನನಗೆ ಕಂಡಂಗೆ ತುಮಕೂರಿನ ತಾಲೂಕಲ್ಲಿ ಎಲ್ಲೂ ಇಲ್ಲ. ಒಂದೇ ಬಾರಿ ಇಪ್ಪತ್ತು ನಾಲ್ಕು ಜನ ಮಕ್ಕಳು ಬಿಸಿ ಊಟ ಆದ ನಂತರ ತಟ್ಟೆ ಮತ್ತು ಲೋಟಗಳನ್ನು ಅವ್ರ ಕೈಗಳನ್ನು ಸ್ವಚ್ಛ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಘಟಕ ಮಾಡಿದ್ದೇವೆ. ಆ ಥರದ್ದೊಂದು ಘಟಕವನ್ನು ಮಾಡಿದ್ದೇವೆ. ಹಾಗೆ ಒಂದು ಇಪ್ಪತ್ತು ಸಾವಿರ ಲೀಟ್ರು ವಾಟರ್ ಸ್ಟೋರೇಜ್ ಆಗತ್ತ ವಾಟರ್ ಟ್ಯಾಂಕನ್ನು ನಿರ್ಮಿಸಿದ್ದೇವೆ. ಹಾಗೆ ಈ ಏನು ನಾವು ಹಳೆ ಕಟ್ಟಡ ಇತ್ತು, ಅದೆಲ್ಲ ಸೋರ್ತಾ ಇತ್ತು, ಅದಕ್ಕೆಲ್ಲ ನಾವು ಕಳೆದ ಬಾರಿ ಸರ್ಕಾರದ ಅನುದಾನದಲ್ಲಿ ಶೀಟ್ ಹಾಕಿಸಿ ಅವುಗಳನ್ನು ಪ್ರೊಟೆಕ್ಟ್ ಮಾಡಿದ್ದೇವೆ. ಹೀಗೆ ನಮ್ಮ ಶಾಲೆಯ ಸುತ್ತ ಏನು ನಮ್ಮ ಫೀಲ್ಡ್ ಇದೆ, ಅದರಲ್ಲಿ ನೂರ ಅರವತ್ತೊಂದು ವಿವಿಧ ಜಾತಿಯ ಹಣ್ಣಿನ ಗಿಡಗಳು, ಕಾಡು ಮರಗಳನ್ನು ಬೆಳೆಸಿ ನಮ್ಮ ಶಾಲೆಯ ವಾತಾವರಣ ಒಂದು ಯೂನಿವರ್ಸಿಟಿ ಒಳಗಡೆ ಬಂದರೆ ಯಾವ ಫೀಲ್ ಆಗುತ್ತೋ ಆ ಒಂದು ಫೀಲಿಂಗ್ ಬರೋ ಅಂಥ ವಾತಾವರಣವನ್ನು ನಾವು ಇವತ್ತು ನಿರ್ಮಾಣ ಮಾಡಿದ್ದೇವೆ. ಈ ಥರ ಒಂದೊಂದು ಬೆಳವಣಿಗೆಯು ಸಹಿತ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ನೀವು ಗಮನಿಸಿರಬೇಕು, ಕಳೆದ ಆರು ವರ್ಷಗಳ ಹಿಂದೆ ನಮ್ಮ ಶಿವಸ್ವಾಮಿಯವರು ಬರೋದಕ್ಕಿಂತ ಮುಂಚೆ ಇನ್ನೂರ ಐವತ್ತು ಇನ್ನೂರ ಅರವತ್ತು ಸಂಖ್ಯೆ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇತ್ತು. ಈ ದಿನ ನಾವು ಐನೂರ ಮೂವತ್ತೊಂದು ಸ್ಟ್ರೆಂತ್ಗೆ ಹೋಗಿದ್ದೀವಿ. ಏನು ಕಾರಣ? ನಮ್ಮ ಶಾಲೆಯ ಸುತ್ತಮುತ್ತ ಹತ್ತಾರು ಪ್ರೈವೇಟ್ ಸ್ಕೂಲ್ಗಳು ನಡೀತಾ ಇದೆ. ಅವರ ಕಾಂಪಿಟೇಷನಲ್ಲೂ ಸಹಿತ ತುಮಕೂರು ನಗರದೊಳಗಡೆ ಐವತ್ತು ಐನೂರ ಮೂವತ್ತು ಜನ ಮಕ್ಕಳು ಓದ್ತಾ ಇದ್ದಾರೆ ಅಂತೇಳಿದ್ರೆ ನೀವು ಊಹಿಸ್ಕೊಳ್ಳಿ ಈ ಶಾಲೆಯ ಅಭಿವೃದ್ಧಿ ಯಾವ ಮಟ್ಟದಲ್ಲಿ ಇದೆ ಅಂತೇಳಿ.
ಶಾಲೆಯ ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಓಬಯ್ಯ ಮಾತನಾಡಿ, ಮುನ್ನೂರು ಮಕ್ಕಳ ಸಂಖ್ಯೆ ಇಂದು ಐನೂರಕ್ಕೆ ಏರಬೇಕಾದ್ರೆ ಹಳೆ ವಿದ್ಯಾರ್ಥಿ ಸಂಘ ಮತ್ತು ತುಮಕೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯ ಎಸ್ ಮಂಜುನಾಥ್ ತನು ಮನ ಧನವನ್ನ ಅರ್ಪಿಸಿ ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ ಅಂತ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನ ತಿಳಿಸಿದರು.
ಸಂಘದ ವತಿಯಿಂದ ಸಹಕಾರದೊಂದಿಗೆ ಶಾಲೆಯ ಪ್ರಾಂಗಣ ಆಗಿರ್ಬೋದು, ಶಾಲೆಯ ಕೊಠಡಿಗಳಾಗಿರ್ಬೋದು, ಹಾಗೂ ಶೌಚಾಲಯಗಳಾಗಿರ್ಬೋದು, ಹಾಗೂ ಊಟದ ಕೊಠಡಿಗಳಾಗಿರ್ಬೋದು, ಈ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯ ಸರ್ವಾಂಗಿಕ ಸವ ಅಭಿವೃದ್ಧಿಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದವರು ಹಾಗೂ ಮಾಜಿ ಕಾರ್ಪೊರೇಟರ್ದಂಥ ಮಂಜುನಾಥ್ರವರು ಸಹ ಇದಕ್ಕೆ ಬಹಳ ಅಭಿವೃದ್ಧಿಯ ಏನು ಹಗಲಿರುಳು ಶ್ರಮಿಸಿ ಇವು ಎಲ್ಲ ರೀತಿಯಲ್ಲೂ ಹಿಂದೆ ಇದ್ದಂತಹ ಎಲ್ಲ ಶಿಥಿಲಾವಸ್ಥೆಯಲ್ಲಿದ್ದಂಥ ಕೊಠಡಿಗಳು ಹಾಗೂ ಮತ್ತು ಪ್ರಾಂಗಣವನ್ನು ಸಹ ಈ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ತನ್ನ ಎಲ್ಲ ತನು ಮನ ಧನವನ್ನು ವ್ಯಯಿಸಿ ಅಭಿವೃದ್ಧಿಗೆ ಕಾರಣಭೂತರಾದರು. ಇದಕ್ಕೆ ಪೂರ್ವ ಪೂರಕವಾಗಿ ಇದೇ ರೀತಿ ಮಾಡ್ಬೋದು ಅಂತಂದೇಳಿ ಅದಕ್ಕೆ ಮಾರ್ಗದರ್ಶನ ನೀಡಿದಂಥವರು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಡಿ ಎಸ್ ಶಿವಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘ ವಿದ್ಯಾರ್ಥಿಗಳ ಸಂಘದ ಮತ್ತು ನಮ್ಮ ಕಾರ್ಪೊರೇಟರ್ ಅವರ ಸಹಯೋಗದೊಂದಿಗೆ ಸಂಪೂರ್ಣವಾದ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಿದ್ರು. ಹಾಗೆ ಯಾವುದೇ ಒಂದು ಕಾರ್ಯ ಮಾಡಲಿ ನಮ್ಮ ಹವಿ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಕಾರ್ಪೊರೇಟರ್ ಅವರು ಮುಂಚೂಣಿಯಲ್ಲಿದ್ದು ಅದನ್ನು ಯಾವಾಗಲೂ ಸೂಪರ್ವೈಸ್ ಮಾಡ್ತಾನೆ, ಅದು ಆ ರೀತಿ ಸರಿ ಇಲ್ಲ, ಇದನ್ನು ಸರಿ ಮಾಡಿ ಅಂತ ಒಂದು ನಿರ್ದೇಶನದ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಗೆ ಸಹಕಾರ ಮಾಡಿರೋದ್ರಿಂದ ಇವತ್ತು ಇಷ್ಟು ಅಚ್ಚುಕಟ್ಟವಾದ ಒಂದು ಶಾಲಾ ಕೊಠಡಿಗಳಾಗಿರ್ಬೋದು, ಶಾಲಾ ಪ್ರಾಂಗಣ ಆಗಿರ್ಬೋದು, ಅದು ಅಭಿವೃದ್ಧಿಯಾಗಲಿಕ್ಕೆ ಸಹಕಾರಿಯಾಯಿತು ಅಂತಂದೇಳಿ ಈ ಮೂಲಕ ತಿಳಿಸುತ್ತಾ ನಮ್ಮ ಹಳೆ ವಿದ್ಯಾರ್ಥಿ ಸಂಘದವರು ಸಂಘದ ಒಂದು ಏನು ಕಾರ್ಯವನ್ನು ಕಾರ್ಯವೈಖರಿಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಬೆಳಗಾವಿಯಲ್ಲಿ ನಮಗೆ ಸನ್ಮಾನ ಮಾಡಿದಂತಹ ಸನ್ಮಾನ ಮಾಡುತ್ತಿರುವುದನ್ನು ನಮಗೆ ಗಮನಕ್ಕೆ ಬಂದ ಸಂದರ್ಭದಲ್ಲಿ ನಮ್ಮ ಶಾಲೆ ಈ ಒಂದು ಏನು ತುಮಕೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಶಿರಾಗೇಟ್ನಿರತಕ್ಕಂಥ ಒಂದು ಸರ್ಕಾರಿ ಶಾಲೆಯನ್ನು ಗುರುತಿಸಿರುವುದು ನಮಗೆ ಬಹಳ ಸಂತೋಷದ ವಿಚಾರವಾಗಿದೆ. ಹಾಗಾಗಿ ಸರ್ಕಾರವನ್ನು ಈ ಮೂಲಕ ಮತ್ತೊಮ್ಮೆ ಅವರಿಗೆ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆಗೆ ನಮ್ಮ ಶಾಲೆ ವತಿಯಿಂದ ನಾವು ಧನ್ಯವಾದಗಳನ್ನು ನಾವು ಹೇಳೋಕ್ಕೆ.
ನೋಡಿದ್ರಲ್ಲ, ಶಿಕ್ಷಣ ಇಲಾಖೆಯಡಿ ಸರ್ಕಾರಿ ಮತ್ತು ಅನುದಾನಿತ ಸುಮಾರು ಎಪ್ಪತ್ತಾರು ಸಾವಿರ ಶಾಲಾ ಕಾಲೇಜುಗಳಿದೆ. ಒಂದು ಕೋಟಿ ಆರು ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಅಂಥದ್ರಲ್ಲಿ ತುಮಕೂರು ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಗೆ ರಾಜ್ಯ ಪ್ರಶಸ್ತಿ ಸಿಗುವುದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ ಬಿಡಿ. ನಿಜವಾಗಿಯೂ ಈ ಅಭೂತಪೂರ್ವ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಪ್ರಶಸ್ತಿ ಗಿಟ್ಟಿಸಿಕೊಳ್ಬೇಕಾದ್ರೆ ಅಲ್ಲಿನ ತುಮಕೂರು ಮಹಾನಗರ ಪಾಲಿಕೆಯ ಎರಡನೇ ವಾರ್ಡಿನ ನಿಕಟಪೂರ್ವ ಸದಸ್ಯ ಎಸ್ ಮಂಜುನಾಥ್ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘಕ್ಕೆ ಧನ್ಯವಾದ ತಿಳಿಸಲು ಖುಷಿಯಾಗತ್ತೆ.
ಇದರ ಜೊತೆಗೆ ಸರ್ಕಾರಕ್ಕೆ ನಮ್ಮದೊಂದು ಮನವಿ ಅದೇನಪ್ಪಾ ಅಂದ್ರೆ, ಈ ರೀತಿಯಾಗಿ ಶಾಲೆಗಳ ಉನ್ನತೀಕರಣ ಅಭಿಲಾಷೆಯನ್ನ ಹೊಂದಿರುವವರಿಗೆ ಗುರುತಿಸಿ ಸನ್ಮಾನ ಮಾಡುವುದರಷ್ಟೇ ಅಲ್ಲದೆ ಮತ್ತಷ್ಟು ಸರ್ಕಾರಿ ಶಾಲೆಗಳ ಜವಾಬ್ದಾರಿಯನ್ನು ಅಂತವರಿಗೆ ವಹಿಸಿದ್ರೆ ನಿಜವಾಗಿಯೂ ಇನ್ನು ಮುಂದೆ ಯಾವ ಖಾಸಗಿ ಶಾಲೆಗಳು ಸಹ ತಡಕಾಡುವಂತಾಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಖ್ಯ ಪ್ರತಿನಿಧಿ ಕಿರಣ್ ಕಾರ್ತಿಕ್ ಜೊತೆ ಅಂಜನ್ ಕುಮಾರ್, Amoggh Tv, Tumakuru.